Hi all, ಇವಾಗ ಕಾರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೇಲಂತೂ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ ವ್ಲಾಗ್ನ. ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅಂತ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ನಂದಿ ಹಿಲ್ಸ್ ಹೋಗ್ತಾ ಇದ್ದೀವಿ. ಬೇಗ ಹೋಗ್ಬೇಕಾಗಿತ್ತು, ಬಟ್ ಲೇಟ್ ಆಯಿತು. ಮಕ್ಕಳು ಮತ್ತು ಇವ್ರು ಡ್ಯೂಟಿ ಮುಗಿಸ್ಕೊಂಡು ಆರು ಗಂಟೆಗೆ ಬಂದಿದ್ದಾರೆ. ಬಂದಿದ ತಕ್ಷಣ ಹೋಗ್ತಾ ಇದ್ದೀವಿ. ನೋಡೋಣ ಹೆಂಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ.
ಇವಾಗ ನಾವೆಲ್ಲ ಹೋಗ್ತಾ
ಇನ್ನು ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ?
ಇವಾಗ ನಾವೆಲ್ಲ ಹೋಗ್ತಾ ಇದೀವಿ ಅಂದ್ರೆ ಬೆಟ್ಟ ಬೆಟ್ಟ.
ಬೆಟ್ಟ ಗುಡ್ಡ ನೋಡೋಕೆ ಹೋಗ್ತಿದಾರಂತೆ ಇವರು, ಲಯ ಅವರು. ಬೆಟ್ಟ
ಎಲ್ಲೋಗ್ತಾ ಇದೆಯಾ ಲಯ? ಎಲ್ಲೋಗ್ತಾ ಇದೆಯಾ?
ಬೆಟ್ಟ.
ಬೆಟ್ಟ ಗುಡ್ಡ ನೋಡಕ್ಕೆ.
ಬೆಟ್ಟ ಗುಡ್ಡ ಅಂದ್ರೆ ತುಂಬಾ ಇಷ್ಟ. ಬೆಟ್ಟ ಗುಡ್ಡಕ್ಕೆ ಹೋಗ್ಬೇಕು ಲಯ ಅಂದಿದ ತಕ್ಷಣನೇ ಬೆಳಗ್ಗೆ ಬೇಗ ಪಟ್ ಅಂತ ಎದ್ದಿದ್ದಾಳೆ. ಅಷ್ಟು ಕ್ರೇಜ್ ಅವಳಿಗೆ ಬೆಟ್ಟ ಗುಡ್ಡ ಅಂದ್ರೆ.
ಬಾಯಿಲಿ ಹತ್ರ ಬಾಯಿಲಿ ಲಯ, ಹೇಳು ಬೆಟ್ಟ ಗುಡ್ಡ ನೋಡಕ್ಕೆ ಹೋಗ್ತೀನಿ ನೀವು ಬನ್ನಿ ಅನ್ನು. ಏ ಹೇಳು, ಬೆಟ್ಟ ಗುಡ್ಡ ನೋಡಕ್ಕೆ ಹೋಗ್ತೀನಿ ನೀವು ಬನ್ನಿ ಅನ್ನು.
ಹೇಳು, ನಂಗೆ ಬೆಟ್ಟ ಗುಡ್ಡ ತುಂಬಾ ಇಷ್ಟ ಅಂತ. ನಿಂಗೆ ಇಷ್ಟ ಅಲ್ವಾ? ಅದನ್ನೇ ಹೇಳು,
ಜೋರಾಗಿ ಹೇಳ.
ಜೋರಾಗಿ ಹೇಳು.
ಬೆಟ್ಟ ಬೆಟ್ಟ ತುಂಬಾ ಇಷ್ಟ.
ಅವಳಿಗೆ ಬೆಟ್ಟ ಗುಡ್ಡ ತುಂಬಾ ಇಷ್ಟ. ಯಾಕಂದ್ರೆ ಮನೇಲಿ ಹೈಡಿ ನೋಡ್ತಾಳೆ, ಅದು ಕಾನ್ಸೆಪ್ಟು ಬೆಟ್ಟ ಗುಡ್ಡದ್ದೇ ಇದೆ ಅಲ್ವಾ, ಹಂಗಾಗಿ ಅವಳಿಗೆ ತುಂಬಾ ಇಷ್ಟ ಬೆಟ್ಟ ಗುಡ್ಡ. ಸೊ ನಾವು ಅದಕ್ಕೆ ಈ ಸತಿ ನಂದಿ ಹಿಲ್ಸ್ಗೆ ಹೋಗೋಣ, ಅವಳಿಗೂ ಖುಷಿ ಆಗುತ್ತೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಲೇಟ್ ಆಯ್ತು ಅಷ್ಟೇನೆ. ಓಕೆ, ಮತ್ತೆ ಸಿಗ್ತೀನಿ ನಾನು ಮತ್ತೆ
Let's enjoy party.
ತುಂಬ ದಿನಗಳ ನಂತರ. ನನ್ನ ಫ್ರೆಂಡು ಕೂಡ ಬರ್ತಾ ಇದ್ದಾರೆ. ಅವಳು ನನ್ನ ಫ್ರೆಂಡು ಮತ್ತು ಇವ್ರಿಗೆ ಅಣ್ಣನ ಹೆಂಡತಿ. ನಾವು ಫ್ರೆಂಡ್ ಆಗ ಫ್ರೆಂಡ್ ಆದಮೇಲೆ ಇವರಿಗೆ ಇವ್ರ ಅಣ್ಣನ ಮದುವೆ ಮಾಡ್ಕೊಂಡಿರೋದು. ಹಂಗಾಗಿ ಇವಾಗ ಅವರು ಕೂಡ ಬರ್ತಾ ಇದ್ದಾರೆ. ಅವ್ರನ್ನೂ ಇವಾಗ ಪಿಕ್ ಮಾಡ್ಕೊಂಡು ಹೋಗ್ಬೇಕು. ಆನ್ the way ಅವ್ರ ಮನೆ ಇದೆ. ಅವ್ರು ಆಲ್ರೆಡಿ ವೇಟ್ ಮಾಡ್ತಾ ಇದ್ದಾರೆ.
ಹೇಳಿ.
ಇನ್ನು ವೀಕೆಂಡ್ ಅಲ್ವಾ, ಅಷ್ಟೊಂದೇನು ರೋಡು ಟ್ರಾಫಿಕ್ ಎಲ್ಲ ಇರಲಿಲ್ಲ, ಆರಾಮಾಗೆ ಹೊರಟ್ವಿ. ಹೋಗೋವಾಗ ವ್ಯೂ ಇರುತ್ತಲ್ಲ, ಅದು ಕೂಡ ನಮಗೆ ತುಂಬ ಖುಷಿ ಕೊಡುತ್ತೆ ಅಲ್ವಾ. ಎಲ್ಲಿಗಾರು ಹೋಗೋವಾಗ ನಾವು ಹಾಗೇನೆ ಅಲ್ಲಿ ಹೋಗೋ ಪ್ಲೇಸ್ಗಿಂತ ಅಲ್ಲಿ ಹೋಗೋವಾಗ ಆ ಜರ್ನಿ ಇರುತ್ತಲ್ಲೇ, ಅದೇ ಒಂದು ಸಂತೋಷ ಸಿಗ್ತಾ ಇರುತ್ತೆ ಆಲ್ರೆಡಿ. ಯಾಕಂದ್ರೆ ಹೋಗ್ತಾ ಇದ್ದೀವಿ ಅನ್ನೋ ಖುಷಿ ಒಂದು ಕಡೆ ಇರುತ್ತೆ, ಇನ್ನು ಆ ರೋಡಲ್ಲಿ ಆ ಗ್ರೀನರಿ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ. ಹಾಗಾಗಿ ನಾವು ಕೂಡ ಕೆಲವೊಂದನ್ನು ನೋಡಿಕೊಂಡು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಕೊಂಡು ಎಲ್ಲರೂ ನೀಟಾಗಿ ಹೋಗ್ತಾ ಇದ್ವಿ. ಲಯನ್ ಕೂಡ ರಗಿಸ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಈ ಪಾಯಿಂಟಲ್ಲಿ ಬಂದುಬಿಟ್ಟು ಪುನೀತ್ ರಾಜ್ಕುಮಾರ್ದು ಇದನ್ನೆಲ್ಲ ಹಾಕಿದ್ರಂತೆ. ಅದು ಗಾಡಿಗಳೆಲ್ಲ ನಿಂತಿರೋದ್ರಿಂದ ಕಾಣಿಸ್ಲಿಲ್ಲ ನಮಗೆ. ಪುನೀತ್ ರಾಜ್ಕುಮಾರ್ ಅವರು ಇಲ್ಲಿ ಟ್ರೆಕ್ಕಿಂಗ್ ಹೋಗ್ತಾ ಇದ್ರಲ್ವ, ಹಾಗಾಗಿ ಅಲ್ಲಿ ಒಂದು ಅವ್ರದ್ದು ಸ್ಟ್ಯಾಚ್ಯೂ ಇಟ್ಬಿಟ್ಟು ಅಲ್ಲೆಲ್ಲ ಬರೆದಿದ್ದಾರೆ. ಬಟ್ ನಮ್ಗೆ ಅದು ಸರಿಯಾಗಿ ಕಾಣಿಸ್ಲಿಲ್ಲ ಕ್ಯಾಪ್ಚರ್ ಮಾಡ್ಕೊಡೋಕ್ಕೆಲ್ಲ, ಗಾಡಿ ನಿಂತಿದ್ರಿಂದ ನಾವು ಕೂಡ ಹೊರಟ್ವಿ.
ಇದೆ.
ಇವಾಗಿಂದ ಮಂಕಿ.
ಬೆಟ್ಟ ಕಾಡು ಒಳಗೆ ಹೋಗ್ತಾ ಇದೀವಿ. ಬಿದ್ಲಾ?
ಲಯ, ಇಲ್ಲಿ ಮುಂದೆ ನೋಡಿ, ಇಲ್ಲಿ ನಿಂತ್ಕೊಂಡು ರೋಡು ಹೆಂಗಿದೆ.
Go slow.
ಏನ್ ಇದೇನಿದೆ?
ಇಲ್ಲಿ ಬಾ, ಇಲ್ಲಿ ಮುಂದೆಗಡೆ ಎಲ್ಲ ಬೆಟ್ಟ ತೋರಿಸ್ತೀನಿ ನಿಂಗೆ.
ಅಲ್ಲ, ಬೆಟ್ಟ ನೋಡ್ಬೇಕಂತ ಮನೆಯಿಂದ ಬಂದ್ಬಿಟ್ಟು ನೀನ್ ಲಯ ಮಲ್ಕೋತಿ.
I D ಮನೆ ನೋಡ್ಬೇಕು ಅಂದೆ.
ಇವಾಗ I D ಮನೆಗೆ ಹೋಗಕ್ಕೆ ಹತ್ತುತ್ತಾ ಇರೋದು.
ಬಲ್ವಂತದಿಂದ ನೋಡ್ತಾ.
ದುಡ್ಡು.
ಬಂತ ದೊಡ್ಡ ಮಂಕಿ.
ಇಲ್ಲ ಅಲ್ಲ.
ಇನ್ನು ಇಲ್ಲಿ ಗೇಟ್ ಹಾಕೊಂಡು ಇಲ್ಲಿ ಕಾಯ್ತಾ ಇರ್ತಾರೆ ಪೊಲೀಸ್ನವರು. ಹತ್ತತ್ತು ಗಾಡಿ ಮಾತ್ರ ಬಿಡ್ತಾ ಇದ್ದಾರೆ. ಅದು ಹದಿನೈದು ನಿಮಿಷಕ್ಕೆ ಹತ್ತು ಗಾಡಿ ಮಾತ್ರ ಒಳಗಡೆ ಬಿಡ್ತಾ ಇರೋದು. ಯಾಕಂದರೆ ಅಲ್ಲಿ ಮೇಲ್ಗಡೆ ಪಾಪ ಎಲ್ಲನೂ ಜಾಮ್ ಆಗಿಬಿಟ್ಟಿದೆ, ಪಾರ್ಕಿಂಗಿಗೆ ಜಾಗ ಇಲ್ಲದಿರೋಷ್ಟು ಗಾಡಿಗಳು ನಿಂತಿತ್ತಂತೆ. ಹಾಗಾಗಿ ಅವರು ತುಂಬ ಲೇಟಾಗಿ ಬಿಡ್ತಾಯಿದ್ರು. ಯಾರಾದರೂ ನಂದಿ ಹಿಲ್ಸ್ಗೆ ಹೋಗೋರು ಬೇಗ ಹೋಗಿ ಒಂದು ಐದು ಗಂಟೆಗೆಲ್ಲ ಅಲ್ಲಿ ರೀಚ್ ಆಗಿಬಿಟ್ರೆ ನೀವು ಸನ್ರೈಸ್ ಎಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಸನ್ರೈಸ್ ಮಿಸ್ ಆಯಿತು, ತುಂಬ ಲೇಟ್ ಆಗೋಯ್ತಲ್ವಾ. ಆದರೂ ಸ್ಮೋಕಿ ಇನ್ನೂ ಕಮ್ಮಿನೇ ಆಗಿರಲಿಲ್ಲ, ಜಾಸ್ತಿನೇ ಇತ್ತು. ಆಮೇಲೆ ನಮ್ಮ ಕ್ಯೂ ಬಂದಿದ್ದು ಎರಡು ಅವರೇ ಆಗೋಯ್ತು ನಾವು ಮೇಲೆ ಹೋಗೋಷ್ಟೊತ್ತಿಗೆ. ಎಂಟು ಗಂಟೆಗೆಲ್ಲ ಅಲ್ಲಿ ರೀಚ್ ಆದ್ವಿ, ಎಂಟು ಎಂಟು ಕಾಲಿಗೆ. ಇನ್ನು ಅಲ್ಲೇ ಗಾಡೀಲೇ ಒಂದು ಎರಡು ಅವರ್ ಟೈಮ್ ಪಾಸ್ ಮಾಡಿಕೊಂಡು ಮನೆಯಿಂದನೇ ಸ್ವಲ್ಪ ತಿಂಡಿ ತಗೊಂಡೋಗಿದ್ದೆ ನಾನು ಚಿತ್ರಾನ್ನನ, ಅಲ್ಲಿ ಕಾರಲ್ಲೇ ತಿನ್ಕೊಂಡ್ವಿ. ವೀಡಿಯೋನೂ ಅದನ್ನು ತಿನ್ ತಿಂಡಿ ತಿನ್ನೋದು ವೀಡಿಯೋನೇ ಮಾಡ್ಕೊಳಕ್ಕಾಗಿಲ್ಲ ಅಲ್ಲಯ್ಯ ಗಲಾಟೆಯಿಂದ. ಇನ್ನು ಅವಳಿಗೆ ಒಳಗಡೆನೇ ಇಕ್ಕಟ್ಟಲ್ಲಿ ತಿನ್ನಿಸ್ತಾ ಇರೋದ್ರಿಂದ ಆ ವೀಡಿಯೋ ಹಿಡ್ಕೊಂಡು ಅವಳಿಗೆ ತಿನ್ನಿಸ್ಕೊಂಡು ಅದು ಚೆಲ್ತಾ ಇದ್ಲು ಅಂಥೇಳಿ ವೀಡಿಯೋನೇ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಇನ್ನು ಮೇಲೆ ಕೂಡ ಬಂದ್ವಿ. ಎದ್ಗಿದ್ದೀವಿ ಎದ್ಗಿದ್ದೀವಿ.
ಚೆನ್ನಾಗಿತ್ತು ಕೆಳಗಡೆ.
ಕರೆಂಟ್ ಇದೆ ಅಲ್ಲಿ, ಬರೀ ಇವಳನ್ನ ವಾಶ್ ಮಾಡೋದೇ ಆಗುತ್ತೆ. ಇನ್ನು ಗೋಲ್ಡ್ ಫಿಶಾ?
ಗೋಲ್ಡ್ ಫಿಶ್ ಜಾತಿ ಸೇರಿದೆ ಅದು ವೈಟು.
ಹೌದು, ಎಷ್ಟೊಂದಿದೆ ನೋಡಿ.
ನಮ್ಮ ಮನೇಲಿ ಸಾಕ್ಬೋದು ಅದು.
ಹ್ಮ್ ಹೌದು, ಅದೇ ಇಲ್ಲಿ ದೊಡ್ಡದಾಗಿ ಬೆಳೆದಿದೆ ಚೆನ್ನಾಗಿ.
ಜಾಗ ಫ್ರೀ ಆಗಿದೆ, ದೊಡ್ಡದಾಗಿ ಬೆಳೆದಿದೆ.
ಹ್ಮ್ ಹ್ಮ್ ಅದು ಎಷ್ಟು ಮೇಲೇನೆ ಆಡ್ತಿದ್ದಾವ ನೋಡಿ.
ಆಮೇಲೆ ನೋಡು.
ಆಮೇಲೆ ಇದೆಯಾ? ಹ್ಞೂ ಹೌದು, ಅದಕ್ಕೆ ಇಲ್ಲೇ ಇದಾವೆಲ್ಲ.
ಕಲ್ಯಾಣಿ ಅಲ್ವಾ ಇದು? ಏನೆಲ್ಲ ಹೋಗುತ್ತೆ.
ಹ್ಞೂ
ಹಾಯ್ ಬಾಯ್ ಸವಿ.
ಆ ಹೌದಂತೆ. ಬಾಯ್
ಅಲ್ಲ, ರೆಡ್ ಫಿಶ್, ರೆಡ್ ಕಲರ್ ಅಲ್ಲಿ ಬರ್ತಾ ಇದೆ.
ಎಲ್ಲಿ
ತಗೊಂಡೋಗೋಣಲ್ಲಯ್ಯ, ನಮ್ಮ ಟ್ಯಾಂಕ್ ಒಳಗೆ ಹಾಕೊಳ್ಳೋಣ.
ಯಾವುದು
ಅದು ಅದು ಮಾಮೂಲಿ ಮನೇಲೇ ಸಾಕ ಫಿಶ್ ತಾನೆ.
ನೋಡಿ ಯೆಲ್ಲೋ ಕಲರ್.
ತಗೊಂಡೋಗೋಣಮ್ಮ,
ಹ್ಞೂ ತಗೊಂಡೋಗೋಣ ಮನೆಗೆ.
ತಗೊಂಡೋಗೋಣ.
ನೋಡಲ್ಲಿ ಟಾಟಾಯ್ಸ್ ಇದೆ ನೋಡಲೆ.
ಅದು ನೋಡಿ ವೈಟು ಆರೆಂಜ್, ವೈಟು ಆರೆಂಜ್ ನೋಡಲ್ಲಿ, ವೈಟ್ ಆರೆಂಜ್ ಫಿಶ್.
ಎಲ್ಲಿ ಎಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ.
ಎಲ್ಲ ಐತೆ? ನಂಗೆ ಕಾಣಿಸ್ತಾ ಇಲ್ಲ.
ಏ ಆಮೇನೆ ಕಣೆ, ಆಮೇನೆ ಟಾಟಾ ಏನೇ.
ಅಯ್ಯೋ
ನಾನು ನೋಡ್ರೆ ಅದನ್ನ.
ಹ್ಞೂ
ಚೆನ್ನಾಗಿದೆ ಇದು, ಎಷ್ಟು ದಪ್ಪ ದಪ್ಪಕ್ಕಿದಾವೆ ನೋಡು.
ಅಲ್ಲಿ ಕೊಟ್ಟಿ
ಮಂಕಿನೂ ಹೋಗ್ತಾ ಇದೆ.
ಮೀನು ಹಿಡಿದು ತಿಂದ್ಬಿಡುತ್ತದೆ.
ಮೀನು ತಿನ್ನುತ್ತಾ? ಏ ನೀರು ಕುಡಿತಾ ಇದೆ.
ಜಿಯಾ ಕುಡಿತಾ ಇದೆ.
ಅಬ್ಬ ಅಲ್ಲಿ ಕೆಲ್ಸಲ್ಲಿ ನಿಲ್ಸಲ್ಲ.
ಒಂದು ಕಡೆ ನಿಂತಿತ್ತಾನೆ ಇಲ್ಲಿ ನೋಡು ಫಸ್ಟು. ಇಲ್ಲ ಇಳಿಸಲ್ಲ, ಅದು ಹೋಗ್ಲಿ ಬಿಡು, ನಿನ್ನ ಮಂಕಿ ಥರ ಬಿಡು, ನೀನು ಇಲ್ಲಿ ನೋಡು.
ಅಲ್ಲಿ ಬಂಕಿ ಒಂದು ಬಂಡಿ ನೋಡಲ್ಲ, ಒಂದು ಕೋತಿ ಎಷ್ಟು ನಾನು ಕೋತಿ ಹತ್ರ ಹೋಗ್ತೀನಿ.
ನಾನು ಇವಾಗ ನೀರೊಳಗೆ ಬಿಸಾಕ್ಬಿಡ್ತೀನಿ ಈ ಕಡೆ.
ಕೋತಿ ಹತ್ರ ಹೋಗ್ತಾಳಂತೆ. ಬಿಸಾಕು ಅಂತೆ, ಬಿಸಾಕು.
ಅಲ್ಲಪ್ಪ ಇದೆ.
ಮುಂದೆ ನೋಡು.
ಇಲ್ಲಿ ಬಾಟ್ಲಿ ನೋಡ ಅಂದಾಗ ಓ ಅಲ್ಲಿಗ ಬತ್ ನೋಡಿ, ಇಲ್ಲಿಗ ಇದು ಬಂತಿಲ್ಲ ಕಾಣ್ತಾ
ಸ್ನೇಕ್ ಸ್ನೇಕ್
ಝೂಮ್ ಮಾಡಮ್ಮ ಅದನ್ನ.
ಮಾಡಿದ್ದೀನಿ.
ನಾನು ಸುಮ್ಮನೆ ಅಂದಿದ್ದು.
ಅದಕ್ಕೆ ನೀನು ನಂದಿದ್ದಕ್ಕೆ ನೋಡಿ ನೀರು ಹೋಗ್ತದೆ ಅದು.
ಯಾವ ಮಾಡ.
ಎಲ್ಲದ ಅಲ್ಲಿ ಅದು
ಏಯ್ ಅದು ಏನಂತಾರ ಅದಕ್ಕೆ? ಅಲ್ಲಿ ಸಣ್ಣದ ನೋಡ್ ಮಗನೇ ಅಲ್ಲಿಗ.
ಇವಾಗ ವ್ಯೂ ಪಾಯಿಂಟ್ ನೋಡೋಕ್ಕೆ ಇನ್ನೂ ಮೇಲೆ ಹೋಗಬೇಕು, ಆವಾಗ ನಮಗೆ ವ್ಯೂ ಪಾಯಿಂಟ್ ನೋಡೋಕ್ಕೆ ಸಿಗುತ್ತೆ. ಅಲ್ಲಿ ಮೆಟ್ಲುಗಳೇ ತುಂಬಾ ಇದೆ. ಅಲ್ಲಿ ಲಯನ್ ಎತ್ಕೊಂಡು ಒದ್ದಾಡ್ಕೊಂಡು ಹತ್ತಷ್ಟೊತ್ತಿಗೆ ಸುಸ್ತೇ ಆಗ್ಬಿಡುತ್ತೆ ಅವ್ರಿಗೆ. ನನಗೇನು ಅಷ್ಟೊಂದು ಸುಸ್ತಾಗಿರಲಿಲ್ಲ, ಅವ್ರಿಗೆ ಮಾತ್ರ ಸುಸ್ತಾಗಿತ್ತು ಸ್ವಲ್ಪ.
ಚಿಟ್ಟೆ ಮತ್ತೆಲ್ಲ ಇಟ್ಕೊಂಡು
ಇದು ಬಜ್ಜಿ. ಆಮೇಲೆ
ಮತ್ತೆ ಟಾಟಾ
ಬಾ
ಜೋಸಫ್ ರಿಕೋ ರಿಕೋ
ಹಿಡ್ಕೊ ಇದು. ಆಗಲ್ಲ.
ನೇಚರ್ ನೇಚರ್ ಎಂಜಾಯ್ ಮಾಡ್ಬೋದು ಅಷ್ಟೆ.
ಇನ್ನೂ ಎಲ್ಲ.
ಅದು ಸನ್ ಬೀಳ್ತಾ ಇರೋದು ಬೆಳಕು.
ಇಲ್ಲೇನು
ಏನು?
ಏನು
ಸನ್ರೈಸ್.
ಬಾರಮ್ಮ.
ಇದು ಸನ್ಸೆಟ್ ನೋಡೋದು ಮತ್ತು ಸನ್ರೈಸ್ ನೋಡೋ ವ್ಯೂ ಪಾಯಿಂಟ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ. ಮೇಲೇನೂ ಕೂಡ ಅಲ್ಲಿ ದೇವಸ್ಥಾನಗಳಿದ್ದಾವೆ. ದೇವಸ್ಥಾನಗಳು ತುಂಬಾ ಚೆನ್ನಾಗಿದ್ದಾವೆ, ಹಳೆಯ ಕಾಲದ ದೇವಸ್ಥಾನಗಳು. ಆ ದೇವಸ್ಥಾನಗಳು ಹೆಂಗಪ್ಪ ಅಂದರೆ ಕಲ್ಲಲ್ಲೇ ಅವ್ರು ಆಲ್ಟ್ರೇಷನ್ ಮಾಡಿರ್ತಾರೆ ಅಷ್ಟೇ, ಅದೇ ಒಂದು ದೇವಸ್ಥಾನದ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಒಳಗಡೆ ಹೋದರೆ ತುಂಬ ತಣ್ಣಗಾಗೋ ಫೀಲ್ ಅಂತ ಅನಿಸುತ್ತೆ. ಮೈಂಡಲ್ಲಿ ಮನಸ್ಸಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ನಾವು ಕೂಡ ಅದೆಲ್ಲ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. One day trip ಯಾರಾದರೂ ಫ್ಯಾಮಿಲಿ ಇದ್ದರೆ ಮಕ್ಕಳನ್ನ ಖಂಡಿತ ಕರ್ಕೊಂಡೋಗಿ, ತುಂಬಾ ಖುಷಿ ಪಡ್ತಾರೆ. ನಿಮಗೂ ಕೂಡ ಒಂದು ಈ ಕೆಲಸ ಮಾ ಕೆಲಸಗಳ ಒದ್ದಾಟದಲ್ಲಿರ್ತೀರ, ಈ ಥರ ಒಂದಿನ ಔಟಿಂಗ್ ಹೋಗೋದ್ರಿಂದ ನಿಮ್ಮ ಮೈಂಡ್ ಕೂಡ ಒಂದು ಫ್ರೆಶ್ ಫೀಲ್ ಆಗುತ್ತೆ. ಆಮೇಲೆ ಆ ಗ್ರೀನರಿ ನೋಡೋದ್ರಿಂದ ಮನಸ್ಸಿಗೂ ನೆಮ್ಮದಿ ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ನಿಮ್ಮ ಫ್ಯಾಮಿಲಿ ಇದ್ದರೆ ಕರ್ಕೊಂಡು ಹೋಗಿ ಆಯಿತಾ. ಇನ್ನು ನಾನು ಆದಷ್ಟು ಅಲ್ಲಿ ನೇಚರ್ ಸೌಂಡ್ಗಳನ್ನಾಗಿರ್ಬೋದು, ನಾವು ಲೈವಾಗಿ ಏನು ಮಾತಾಡ್ತಾ ಇದ್ವಿ, ಲೈವಾಗಿ ಏನು ಓಡಾಡ್ತಾ ಇದ್ವಿ ಅದನ್ನೇ ಹೇಳೋದಕ್ಕೆ ಇಷ್ಟಪಡ್ತೀನಿ ವಾಯ್ಸ್ ಓವರ್ಗಿಂತ. ಹಾಗಾಗಿ ಆದಷ್ಟು ಅಲ್ಲಿ ಇರೋ ಘಟನೆಗಳನ್ನೇ ಹಾಕ್ತೀನಿ ನೋಡಿ. ಅಚ್ಚು ಕೂಡ ಎಲ್ಲಿದ್ರೂ ನಗ್ಸೋ ಸ್ವಭಾವ ಜಾಸ್ತಿ, ಗುಂಪಲ್ಲಿ ಇರ್ತಾರಲ್ವ ಅವ್ರನ್ನೆಲ್ಲ ನಕ್ಕೊಂಡು ಖುಷಿಯಾಗಿರಬೇಕು. ಹಾಗಾಗಿ ನಮಗೂ ಕೂಡ ಅಲ್ಲಿ ರೇಗಿಸ್ತಾ ಇದ್ದಾರೆ, ನೋಡೋದು ಕೆರೆ ಎಲ್ಲ ನದಿ ಅಲ್ಲೋಡಲ್ಲಿ ನಿಮ್ಮ ನಿಮ್ಮ ಅಮ್ಮ ಕಾಣ್ತಾ ಇದ್ದಾರೆ, ನಿಮ್ಮ ಅಜ್ಜಿ ಕಾಣ್ತವ್ರೆ ಅಂತ ನನಗೆ ರೇಗಿಸ್ಕೊಂಡು ಕೂತಿದ್ರು. ಮಕ್ಳಿಗೂ ಕೂಡ ಹೇಳ್ತಾ ಇದ್ರು, ಎಷ್ಟು ಕೆರೆ ಇದೆ ಹೇಳು ಅಲ್ಲಿ ಕರೆಕ್ಟಾಗಿ ಅಂತೆಲ್ಲ ಹೇಳ್ತಾ ಇದ್ಲು ಹನಿಗೆ. ಹನಿ ಐದಿದೆ ಆರಿದೆ ಅಂತ ಹೇಳ್ತಾ ಇದ್ಲು. ಅದರಲ್ಲಿ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ವ್ಯೂ ಎಲ್ಲ.
ಬರುತ್ತಲ್ಲ ಅದು.
ಇನ್ನು ಅವ್ರಿಗೆಲ್ಲ ಪಾಪ ಓಡಾಡಿ ಹತ್ ಆ ಬೆಟ್ಟ ಹತ್ತಿ ಸುಸ್ತಾಗ್ಬಿಟ್ಟಿದ್ರು. ಹಾಗಾಗಿ ಅಲ್ಲಿ ಒಂದು ಐಸ್ ಕ್ರೀಮ್ ಪಾರ್ಲರ್ ಇತ್ತು ಅಂಥೇಳಿ ಐಸ್ ಕ್ರೀಮ್ ತಿಂತೀವಿ ಅಂತೇಳಿ ಅವ್ರು ದೊಡ್ಡಪ್ಪನ ಕರ್ಕೊಂಡು ಹೋದರು ಹನಿ ಮತ್ತು ಲಯ್ಯ. ದಿವ್ಯಾನೂ ಕೂಡ ಅವ್ರ ಜೊತೆಲೇ ಹೋದರು. ಇನ್ನು ನಾವಿಬ್ಬರು ಅಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಇತ್ತಲ್ವ, ಅಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟೆ ಹೋಗೋಣ ಅಂಥೇಳಿ ಅಚ್ಚುನ ಕರ್ಕೊಂಡು ಒಳಗಡೆ ಹೋದೆ. ಅಲ್ಲಿ ಹೋಗ್ತಾ ಇದ್ದರೆ ಎಷ್ಟು ಕೋಲ್ಡಾಗಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು ಅದು.
ಇಲ್ಲೇ ಇರಬಾರ್ದ ಮನೆ ಅನ್ನೋಷ್ಟು ಚೆನ್ನಾಗಿತ್ತು, ಅಷ್ಟು ತಂಪಾಗಿತ್ತು. ಹೊರಗಡೆ ತುಂಬಾ ಬಿಸಿಲಿದೆ, ಆದರೆ ನಾವು ಓಡಾಡೋ ಜಾಗ ಎಲ್ಲ ನಮಗೆ ಆಯಾಸ ಸುಸ್ತು ಅಂತ ಅನ್ನಿಸ್ತಾ ಇಲ್ಲ. ಇದು ನೀರು ಬಿದ್ದು ಬಿದ್ದು ಈ ಥರ ಆಗಿದೆಯಂತೆ, ಅದನ್ನು ಕೇಳ್ತಾ ಇದ್ದೆ ಅಚ್ಚುಗೆ, ನೀರು ಬಿದ್ದು ಬಿದ್ದು ಈ ಶೇಪ್ ಆಗಿರೋದ, ಒಳ್ಳೆ ರುಬ್ಬಗುಂಡು ಥರ ಇದೆ ಅಂತ ಎಲ್ಲ ಹೇಳ್ಕೊಂಡು ಹೋಗ್ತಾ ಇದ್ದೆ. ತುಂಬಾ ಚೆನ್ನಾಗಿದೆ. ಅಲ್ಲಿ ಒಳಗಡೆನೂ ಕೂಡ ಇಂಡೋರ್ ಪ್ಲ್ಯಾಂಟ್ನ ಬೆಳೆಸಿದ್ರು, ತುಂಬ ಚೆನ್ನಾಗಿತ್ತು ಅದು ಕೂಡ. ಒಳಗಡೆನೆ ನೇಚರ್ ಒಳಗಡೆನೆ ದೇವಸ್ಥಾನ, ದೇವಸ್ಥಾನದ ಒಳಗಡೆ ಗಿಡಗಳನ್ನ ಬೆಳೆಸಿದ್ರಲ್ಲ, ಒಂಥರ ಖುಷಿ ಆಗ್ತಾ ಇತ್ತು. ಅದು ಭೃಂಗರಾಜ ಗಿಡ, ಅದನ್ನೇ ಹೇಳ್ತಾ ಇದೆ, ಇದು ಭೃಂಗರಾಜ ಆಯಿಲ್ಗೆಲ್ಲ ಹಾಕ್ತಾರಲ್ಲ ಅದು ಅಂತ. ಅದನ್ನು ಇಲ್ಲಿ ಮಾತ್ರ ನೋಡಿದೆ ನಾನು ಫಸ್ಟ್ ಟೈಮು. ಆಮೇಲೆ ನೋಡಿದ್ರೆ ಅದು ಫುಲ್ಲು ಫಾರೆಸ್ಟ್ ಒಳಗಡೆ ಎಲ್ಲ ಅದು ಭೃಂಗರಾಜ ಇತ್ತು. ಅದನ್ನು ಲಾಸ್ಟಲ್ಲೂ ನಾನು ಸ್ವಲ್ಪ ಎತ್ಕೊಂಡು ಬಂದಿದ್ದೀನಿ, ಅದನ್ನು ಕೂಡ ಕ್ಲಿಪ್ ಹಾಕ್ತೀನಿ ನೋಡಿ. ಎಷ್ಟೊಂದು ಆಯುರ್ವೇದಿಕ್ ಇದು ಇದೆ ಇಲ್ಲೆಲ್ಲ. ಅದು ನಾವು ಫ್ಲವರ್ಗೆಲ್ಲ ಹಾಕಿ ಕಟ್ತಾರಲ್ಲ ಎಲೆ ಘಮ್ ಅಂತ ಇರುತ್ತೆ.
ಹ್ಞೂ.
ಎಲ್ಲದು ಕೋಲು
ಏಯ್ ಏಯ್,
ಲಯಾ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿದ್ದಾರೆ ಒಬ್ರು.
ಅವಳು ಕಡ್ಡಿ ಹಿಡ್ಕೊಂಬಂದವಳಲ್ಲಿ
ಹೊಡಿಬಾರ್ದು ಹೊಡಿಬಾರ್ದು ಹೊಡಿಬಾರ್ದು. ಅವ್ರ ಪಾಪ ಅವ್ರು ಅವ್ರ ಮನೆಗೆ ನೀನ್ ನೀನ್ ಬಂದಿರೋದು.
ನಿನ್ಗೆ ಹೊಡಿಲ್ಲ, ನಿನ್ಗೆ ಅದೇ ಥರ ಹೊಡಿಲ್ಲ. ಅವ್ರ ಮಮ್ಮಿ ಬಂದು ನಿನ್ಗೆ ಹೊಡಿತಾರೆ, ಅವ್ರ ಮಮ್ಮಿ ಬಂದು ನಿನ್ಗೆ ಹೊಡಿತಾರೆ.
ಏಯ್ ಏಯ್ ಏಯ್,
ಹಲೋ,
Hello, dish.
ನೋಡು ಅಲ್ಲಿ ದಾಂಡಿಗ ಹೋಯ್ತಾನೆ.
ನಂದಿ ಬೆಟ್ಟದಲ್ಲಿ
ನಾನು ನೋಡ್ಕ
ದಿವ್ಯನ ಹತ್ರನೇ ಕೊಡಿ ಇಲ್ಲಿ ವಿಡಿಯೋ.
ಮಾಡ್ತಾ ಇದ್ದೀನಿ.
ಮೊಬೈಲ್
ಅದಕ್ಕೆ ವಿಡಿಯೋ ಮಾಡ್ಬೇಕು ಬಂದಾರ.
ಅದು ಕಪ್ಪು ಮುಖ ಇರುತ್ತಲ್ಲ,
ಕಪ್ಪುದು ಸ್ವಲ್ಪ ರಾಂಗ್ ಮಾಡುತ್ತೆ ಇದು. ಮಾಡೋದು ಕೆಲವೊಂದ್ ಕಡೆ ನಾವು ಹೊಡಿಬಾರ್ದು ಅಷ್ಟೇ, ಹೊಡೆದಿಲ್ಲ ಅಂದ್ರೆ
ಅವು ಚುಡಾಯಿಸ್ಬಾರ್ದು.
ತುರಾಯಿಸಲ್ಲ, ಚುಡಾಯಿಸಬಾರ್ದು.
ಚುಡಾಯಿಸ್ಬಾರ್ದು. ಚುಡಾಯಿಸಿದ್ರೆ ಹಾವು ಏನು ಕಮ್ಮಿ ಇಲ್ಲ, ಎಗರೇ ಬಿಡ್ತಾವ ಮೈ ಮೇಲೆ.
ರುಕೋ ರುಕೋ ಲಯ ಅಂತಲ್ಲ, ರುಕು ರುಕು ರುಕು.
ರುಕ್ಕೋ ರುಕ್ಕೋ.
ಮಮ್ಮಿ.
Love you so much Laya. ಇನ್ನು ಅಚ್ಚು ಕೂಡ ಮಲ್ಕೊಂಡಿದ್ರು. ಇನ್ನು ಅವ್ರು ಮಲ್ಕೊಂಡಿದ್ರಲ್ವ, ನಾವು ಸ್ವಲ್ಪ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ನೋಡಿದ್ರಲ್ವ, ಇದು ಮಂಕಿ ಪಾಪ ಅವರು ತಿಂಡಿ ತಿಂತಾಯಿದ್ರು. ಆ ತಿಂಡಿ ತಿನ್ನೋಕ್ಕೂ ಆಗಲಿಲ್ಲ, ಅವರು ಹಾಗೆ ಟಾರ್ಚರ್ ಕೊಡ್ತಾಯಿತ್ತು ಪಾಪ, ಎದ್ದೇ ಹೋಗ್ಬಿಟ್ರು ಅವರು. ಮೈ ಮೇಲೆ ಎಗರ್ತಾ ಇತ್ತು ಮಕ್ಕಳಿಗೆಲ್ಲ ಪಾಪ. ಒಂದು ಮಗುಗೆ ಪರಿಚಯ ಬಿಟ್ಟಿತ್ತು. ತಿಂಡಿ ಹಿಡ್ಕೊಂಡ್ರೆ ಮಾತ್ರ ಹತ್ರ ಬರುತ್ತೆ, ತಿಂಡಿ ಹಿಡ್ಕೊಂಡಿಲ್ಲ ಅಂದರೆ ಹತ್ರ ಬರ್ತಾ ಇರಲಿಲ್ಲ. ಅವ್ರು ಒಂದು ಅರ್ಧ ಗಂಟೆ ನಿದ್ದೆ ಮಾಡಲಿ ಅಂಥೇಳಿ ನಾವು ಕೂಡ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಬಾ ಹನಿ ಅಂಥೇಳಿ ಹನಿನ ಕರ್ಕೊಂಡು ಹೋದೆ. ಅವ್ರು ಒಂದು ಅರ್ಧ ಗಂಟೆ ನಿದ್ದೆನೂ ಕೂಡ ಮಾಡಿದ್ರು. ಅಷ್ಟು ಚೆನ್ನಾಗಿತ್ತಲ್ವ ವಾತಾವರಣ. ಅವ್ರು ಬೇರೆ ನೈಟ್ ಡ್ಯೂಟಿ ಮಾಡಿಕೊಂಡು ಬೆಳಗ್ಗೆ ಬಂದಿದ್ದು ಪಾಪ, ಡ್ರೈವಿಂಗ್ ಮಾಡಬೇಕಿತ್ತು ಅಂಥೇಳಿ. ನಾನೇ ಏನು ಅವ್ರನ್ನ ಫೋರ್ಸ್ ಮಾಡಿ ಎಬ್ಬರಿಸಿ ಕರ್ಕೊಂಡು ಹೋಗಲಿಲ್ಲ, ಸ್ವಲ್ಪ ಮಲ್ಕೊಂಡ್ರೆ ನಾವೇ ರೌಂಡ್ ಹೊಡೆದು ಬರ್ಬೋದು ಅಂಥೇಳಿ ಬಂದ್ವಿ. ಈ ಬಂಗ್ಲೆ ಇದೆಯಲ್ಲ, ಇದು ಬಂದು ದುರ್ಗಾಶಕ್ತಿ ಫಿಲಮಲ್ಲಿ ಬರುತ್ತಲ್ಲ ಅದೇ ಬಿಲ್ಡಿಂಗ್ ಇದು. ನೀವು ನೋಡಿರ್ತೀರ, ಸ್ವಲ್ಪ ನಿಧಾನಕ್ಕೆ ಅಬ್ಸರ್ವ್ ಮಾಡೋದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಯಾವ ಥರ ಇದೆ ಅಂತೇಳಿ. ಅದು ನಾನು ಒಂದು ಹತ್ತು ವರ್ಷದ ಹಿಂದೆ ಹೋದಾಗಲೇ ಈ ಬಿಲ್ಡಿಂಗ್ ಎಲ್ಲ ನೋಡಿದ್ದೆ. ಆವಾಗ ಸ್ವಲ್ಪ ಚೇಂಜಸ್ ಇತ್ತು. ಅಂದರೆ ಮರ ಗಿಡಗಳೆಲ್ಲ ಆ ಥರ ಇರಲಿಲ್ಲ, ಬೇರೆ ಬೇರೆ ಥರ ಚಿಕ್ಕ ಚಿಕ್ಕದಾಗಿ ಮಾಡಿದರು, ಚೆನ್ನಾಗಿತ್ತು. ಇವಾಗೆಲ್ಲ ತುಂಬಾ ದೊಡ್ಡ ದೊಡ್ಡದಾಗಿ ಬೆಳೆಸಿದ್ದಾರೆ. ಆ ಮೆಟ್ಲುಗಳೆಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ದುರ್ಗಾಶಕ್ತಿ ಫಿಲಮೇ ಅಂತ. ರಾತ್ರಿ ಹೊತ್ತು ದೇವರಾಜ್ ಅವರು ಅಲ್ಲಿ ನಿಂತ್ಕೊಂಡಿರ್ತಾರೆ, ಮತ್ತು ಕಿಟಕಿಯಿಂದ ಓಪನ್ ಆಗಿ ಇಳಿದು ಬರ್ತಾರಲ್ವ, ಅಲ್ಲಿ ಒಂದು ಬಾವಿ ಕೂಡ ಇರುತ್ತಲ್ವ, ಆ ಹಿಂದೆಗಡೆ ಇದನ್ನೇ ಇದು ಮೆಟ್ಲುಗಳೇ ಇದು. ಮತ್ತು ಫ್ರಂಟಲ್ಲಿ ಇನ್ನೊಂದು ಕ್ಲಿಪ್ಪು ಇದೆ, ಅದು ಬೇರೆ ಥರ ಇದೆ. ಅದನ್ನು ನಾನು ಆ ಕಡೆಯಿಂದ ಹೋಗಿ ಮತ್ತೆ ಅಲ್ಲೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲ್ಲ, ಆ ನೇಚರ್ ಮಧ್ಯದಲ್ಲಿ ಅದೊಂದು ಬಿಲ್ಡಿಂಗ್ ತುಂಬಾ ಹೈಲೈಟಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗೂ ಕೂಡ ಇತ್ತು. ಅದನ್ನ ಇವಾಗ ಗೆಸ್ಟ್ ಹೌಸ್ ಆಗಿ ಮಾಡಿದಾರಂತೆ, ಅದನ್ನೇ ಹೇಳ್ತಾ ಇದ್ರು, ಗೆಸ್ಟ್ ಹೌಸ್ ಆಗಿದೆ ಇದು, ಇವಾಗ ಬಾಡಿಗೆಗೆ ಬೇಕಂದ್ರೂ ಸಿಗುತ್ತೆ ಅಂತೆಲ್ಲ ಮಾತಾಡಿಕೊಂಡು ನಾವು ಕೂಡ ಹೋಗ್ತಾ ಇದ್ವಿ, ನಾನು ನನ್ನ ಫ್ರೆಂಡು ಮತ್ತು ಹನಿ. ಲಯಾನು ಒಂದು ನಿಮಿಷ ನಿಲ್ತಾ ಇಲ್ಲ, ಅವಳನ್ನ ಅಬ್ಸರ್ವ್ ಮಾಡೋದೇ ಕೆಲಸ ಆಗಿಬಿಟ್ಟಿತ್ತು. ಇಲ್ಲೂ ಕೂಡ ಒಂಥರ ಡಿಫ್ರೆಂಟ್ ಆಗಿರೋ ಗಿಡಗಳಿದೆ ನೋಡಿ ನೀವು ಹಾಗೇನೆ.
ಈ ಗಿಡ ನೋಡಿ, ಪೇಂಟ್ ಏನೋ ಚೆಲ್ಲಿದ್ಯೇನೋ ಅಂತ ಅನ್ಕೊಳ್ಳೋ ತರ ಇದೆ, ಆದ್ರೆ ಪೇಂಟ್ ಅಲ್ಲ, ಈ ಗಿಡ ಇರೋದೇ ಹಿಂಗೆ. ಓ, ಎಷ್ಟು ಚೆನ್ನಾಗಿದೆ. ನಾನು ನಿಜವಾಗ್ಲೂ ಪೇಂಟ್ ಏನೋ ಚೆಲ್ಲಿದ್ದಾರೆ ಅನ್ಕೊಂಡ್ ಬರ್ತಾ ಇದ್ದೀನಿ, ಆಮೇಲೆ ನೋಡ್ತಾ ಇದ್ರೆ ಎಲ್ಲ ಈ ತರ ಗಿಡಗಳಿಗೆಲ್ಲ ಇದೇ ತರ ಡಿಸೈನ್ ಇದೆ. ಏನೇನೋ ನಮ್ಗೆ ಗೊತ್ತಿಲ್ದಿರೋ ಗಿಡಗಳೆಲ್ಲ ಇರುತ್ತೆ, ನಮಗೆ ಗೊತ್ತಿಲ್ಲ ಅಷ್ಟೇ.
ವ್ಯೂ ಪಾಯಿಂಟ್
ಚಿಕ್ಕಬಳ್ಳಾಪುರನ
ನಾನು ಹುಡ್ಕೊಂಬತ್ತೀನಿ, ಎಲ್ಲ ಕುತ್ಕೊಂಡಿರು, ಇಲ್ಲೇ ಕುತ್ಕೊಂಡಿರು, ಹುಡ್ಕೊಂಬತ್ತೀನಿ.
ಇನ್ನು ವಾಯ್ಸ್ ಎಷ್ಟೊಂದು ಬೆಳೆದಿದೆ ಅಲ್ವಾ ಇದು, ಸಿಕ್ಕಾಪಟ್ಟೆ ಬೆಳೆದಿದೆ. ನಾನು ಆಯಿಲ್ ಮಾಡ್ಕೋಬೇಕು ಅನ್ಕೊಳ್ತಾ ಇದ್ದೀನಲ್ವಾ, ಅದಕ್ಕೆ ಇದನ್ನ ನ್ಯಾಚುರಲ್ ಆಗಿ ಸಿಗುವಾಗ ಯಾಕೆ ಮಿಸ್ ಮಾಡ್ಬೇಕಲ್ವಾ.
ಓನರ್ ಬಂದರೆ ಮಾಡ್ತಾರೆ.
ಓನರ್ ಅಲ್ಲ ಇದು, ಎಷ್ಟು ಕಾಡಲ್ಲಿ ಕಾಡಲ್ಲಿ ಸಿಗುವಂತ ನ್ಯಾಚುರಲ್ ಸೊಪ್ಪು. ಇದರಲ್ಲಿ ವೈಟ್ ಕಲರು ಬರುತ್ತೆ, ಆದ್ರೆ ಇದು ಯೆಲ್ಲೋ ಕಲರ್ ನನಗೆ ಸಿಕ್ಕಿರೋದು. ಹೇರ್ ಆಯಿಲ್ ಮಾಡ್ತಾರೆ ಇದರಲ್ಲಿ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ, ತಲೆಗೆ ಹಚ್ಕೊಂಡ್ರೆ ಕೂದಲು ಬರುತ್ತದೆ.
<laughs> ಹಾ, ಅದು ಇದೇ ಇರ್ಬೇಕು ಮೋಸ್ಟ್ಲಿ. ನಡಿ ಸಾಕು. ನನ್ನ ಸಾರಿ, ನಾನು ಆಯಿಲ್ ಮಾಡ್ಕೊಳ್ಳೋದಕ್ಕೆ ನಂಗೆ ಭೃಂಗರಾಜ ಗಿಡ ಸಿಕ್ತು.
ಇನ್ನು ಲಯ ಈ ಥರ ಜಾರಬಂಡೆ ಆಟ ಸಾಮಾನು ಕಾಣಿಸ್ಬಿಟ್ರೆ ಸಾಕು, ನಿಲ್ಲೋದೇ ಇಲ್ಲ, ಅಷ್ಟು ಓಡ್ತಾ ಇರ್ತಾಳೆ. ಅವಳನ್ನ ನೈಸ್ ಮಾಡಿ ಕರ್ಕೊಂಬರೋದಕ್ಕೆ ಸಾಕಾಗೋಯ್ತು. ಯಾಕಂದರೆ ಆ ಬಿಸಿಲಲ್ಲಿ ಅದು ಕಬ್ಬಣದ್ದೆಲ್ಲ ಹಾಕಿದ್ರಲ್ಲ, ಅದು ಬಿಸಿ ಆಗಿಬಿಟ್ಟಿತ್ತು. ಆದರೂ ಬಿಡ್ತಾ ಇರಲಿಲ್ಲ, ಆ ಬಿಸಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಹಂಗೆ ಆಟ ಆಡ್ತಾಯಿದ್ಲು. ಮತ್ತು ನಾವು ಹೋಗ್ಬೇಕಲ್ವ, ಇದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿಗೆ ಹೋಗೋಕ್ಕೆ ಮುಂಚೆ ಪ್ಲ್ಯಾನ್ ಇರಲಿಲ್ಲ, ಅಲ್ಲಿಗೆ ಹೋದ್ಮೇಲೆ ನಾಲ್ಕೈದು ಗಂಟೆ ಆಗೋಯ್ತಲ್ಲ, ಹಾಗಾಗಿ ಈಶಾ ಫೌಂಡೇಶನ್ಗೂ ಹೋಗ್ಬಿಟ್ಟು ಹೋಗೋಣ ಅಂಥೇಳಿ ಹೊರಟ್ವಿ ಅಲ್ಲಿಗೂ ಕೂಡ.
ಇದು ಆನ್ the ವೇನೇ ಇದೆಯಲ್ವಾ, ಹಾಗಾಗಿ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿದ್ರು. ಲೈಟಿಂಗ್ ಹಾಕೋವರೆಗೂ ವೇಟ್ ಮಾಡೋಣ, ಒಂದು ಸ್ವಲ್ಪ ಹೊತ್ತು ರೌಂಡ್ ಹೊಡ್ಯೋಣ, ಅದಾದಮೇಲೆ ಕಾಫಿ ಟೀ ಕುಡಿದ್ಬಿಟ್ಟು ಮತ್ತೆ ವೇಟ್ ಮಾಡೋಣ. ಅಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆಗುತ್ತೆ. ಲೈಟಿಂಗ್ ಆನ್ ಮಾಡ್ತಾರೆ, ನೋಡಿಕೊಂಡೇ ಹೋಗ್ಬಿಡ್ಬೋದು ಅಂಥೇಳಿ ನಾವು ಕೂಡ ಅಲ್ಲೇ ನಿಂತ್ವಿ. ಇನ್ನು ನಂದಿಗಳನ್ನ ಸಾಕಿದ್ದಾರೆ ಅಲ್ಲಿ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ.
ಒಂಗೋಲ್ ಒಂಗೋಲ್ ಅಂತಿದೆ. ಒಂಗೋಲ್ ಭಾರತದ
ಒಂಗೋಲು ನಾನಲ್ಲ, ಯಾನೆ.
ಕಣ್ಣು ಎಷ್ಟು
ಹ್ಞೂ
ಪಾಪ ಉಲ್ಸು ಇಲ್ಲ.
ಬರ್ಗೂರಂತೆ ನೋಡಿ. ಹೌದಾ? ಕಾಂಗ್ ಕಾಂಗ್ರೇಜ್.
ಬರ್ತಾವ
ಹ್ಞೂ
ಅದೇ ಬಿದ್ದೋಗೈತಾ
ಜಾಸ್ತಿ ಹೆವಿ ಆಗಿದೆ.
ಇದು
ಹೌದಾ?
ಈ ಕಡೆ ಸೈಡ್ ಕಣ್ಣು.
ಡಿಯೋನಿ ಹತ್ರ ಹೋಗ್ಬಿಡ ನೀ.
ಇದೇನು ಗಂಡ ಎಮ್ಮ? ಥು, ಹೆಣ್ಣು.
ಎಲ್ಲ ಗಂಡ ಗಂಡು ಮಕ್ಕಳೇ, ಗಂಡು ಮಕ್ಕಳು.
ಅದ್ ನೋಡಿದ್ರೆ ಹೆಣ್ಣು ತರ ಕಾಣಿಸುತ್ತೆ.
ಹ್ಞೂ
ಏನಾಗಲ್ಲ. ಅಯ್ಯೋ,
ಇನ್ನು ಅಲ್ಲೂ ಕೂಡ ಹೋಗ್ತಾ ಹೋಗ್ತಾ ರಶ್ ಆಗಿಬಿಡ್ತು, ತುಂಬಾ ಜನ ಸೇರಿದ್ರು ಅಂತಲೇ ಹೇಳ್ಬೋದು. ಗಾಡಿಗಳನ್ನ ನಿಲ್ಸೋಕ್ಕೂ ಸಮೇತ ಪಾರ್ಕಿಂಗ್ ಜಾಗ ಸಿಗ್ತಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು ಅಲ್ಲೂ ಕೂಡ. ತುಂಬ ಚೆನ್ನಾಗಿತ್ತು. ಆದರೆ ಆ ರಾತ್ರಿಲಿ ಆ ಬೆಟ್ಟ ಗುಡ್ಡದ ಮಧ್ಯೆ ಆ ದೇವಸ್ಥಾನದಲ್ಲಿ ಆ ಪ್ರವಚನ ಎಲ್ಲ ನಡೆಯುತ್ತಲ್ಲ, ಆ ಟೈಮಲ್ಲಿ ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ಮತ್ತು ಆ ಲೈಟಿಂಗ್ಸು, ಮತ್ತು ಶಿವ ಯಾಕೆ ಅಲ್ಲಿ ಧ್ಯಾನಮಗ್ಧರಾಗಿದ್ದಾರೆ ಅನ್ನೋದಕ್ಕೆ ಅದು ಆ ಲೈಟಿಂಗಲ್ಲೇ ತೋರಿಸ್ತಾರೆ ಶಿವ ತಾಂಡವ, ಅದೆಲ್ಲ ತುಂಬಾ ಚೆನ್ನಾಗಿದೆ. ಹೋಗಿರೋರಿಗೆ ಖಂಡಿತ ಗೊತ್ತಿರುತ್ತೆ. ನಮ್ಮ ಮನೆಗೆ ಇದು ಹತ್ತಿರ ಆಗುತ್ತೆ ಈಶಾ ಫೌಂಡೇಶನ್ನು, ಬಟ್ ನಾನು ಹೋಗಿರಲಿಲ್ಲ ಅಷ್ಟೇ. ಸುಮಾರು ಒಂದು ಎರಡು ಮೂರು ವರ್ಷ ಆಯಿತು ಇದು. ಹೋಗೋಣ ಹೋಗೋಣ ಅಂದ್ಕೊಳ್ತಾ ಇದ್ವಿ, ಇನ್ನೇನಾದರೂ ಪ್ರಾಬ್ಲಮ್ ಬಂದಿರೋದು. ಈಗ ಎರಡು ವರ್ಷದಿಂದ ಅಂತೂ ಹಾಸ್ಪಿಟಲ್ಲು ಅದು ಇದು ಅಂತ ಅದರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದೆ ನಾನಂತೂ. ಹಾಗಾಗಿ ಯಾವುದೇ ಟ್ರಿಪ್ ಆಗಿರ್ಬೋದು, ಮಕ್ಕಳು ಕರ್ಕೊಂಡು ಔಟಿಂಗ್ ಆಗಿರ್ಬೋದು, ಹೋಗೇ ಇರಲಿಲ್ಲ. ಈಗ ಒಂದೇ ಸತಿ ಪಂಜರದಿಂದ ಆಚೆ ಬಿಟ್ಟಂಗೆ ಆಗ್ಬಿಟ್ಟಿತ್ತು ಇವತ್ತು ನಮಗೆ. ಇನ್ನು ನೈಟು ಕೂಡ ಆಯಿತು, ಅಲ್ಲಿ ಲಯ ಡ್ಯಾನ್ಸ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾಳೆ.
ನಿನ್ನಾಟ ಬಲ್ಲೋರ್ ಗುರುವೇ, ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಏನತ್ತೆ?
ಸಾಕು ಸಾಕು.
ಜನ ಕಾಣಿಸ್ಬಾರ್ದು, ಹಂಗಿಡ್ಬೇಕು.
ಆಕಾಶ. ಇನ್ನು ಲಯ ಲೈಟೆಲ್ಲ ಆಫ್ ಮಾಡೋಷ್ಟೊತ್ತಿಗೆ ಹೆದರ್ಕೊಂಡೇ ಬಿಟ್ಲು. ಮಮ್ಮಿ ನಂಗೆ ಭಯ ಆಗ್ತಾಯಿದೆ, ಭಯ ಆಗ್ತಾಯಿದೆ, ದೆವ್ವ ಬರ್ತಾಯಿದೆ ಅಂತೆಲ್ಲ ಹೆದರ್ಕೊತಾ ಇದ್ಲು. ನಾನು ಹೇಳ್ತಾ ಇದ್ದೆ, ಅದು ದೆವ್ವ ಅಲ್ಲ ಮಗನೇ, ದೇವರು ಸ್ವಾಮಿ ಅದು ಅಂತೆಲ್ಲ ಹೇಳಿದ್ರು. ಆಮೇಲೆ ಹೌದಾ, ಯಾವ ಸ್ವಾಮಿ ಅದು ಅಂತೆಲ್ಲ ಕೇಳ್ತಾ ಇದ್ಲು. ಅವಳಿಗೆ ಹೇಳ್ತಾ ಇದ್ದೆ. ಇಲ್ಲಿ ಮ್ಯೂಸಿಕ್ ಎಲ್ಲ ಆ್ಯಡ್ ಮಾಡಿದ್ದಾರೆ ಅವರು. ಸೊ ನಾನು ಡೈರೆಕ್ಟಾಗಿ ಅದನ್ನ ವೀಡಿಯೋ ಹಾಕೋಕ್ಕಾಗಲ್ಲ, ಯಾಕಂದರೆ ಅದು ಕಾಪಿರೈಟ್ ಬಂದುಬಿಡುತ್ತಲ್ವ, ಹಾಗಾಗಿ ನಾನು ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ನಿಮಗೆ ಹೋಗಿರೋರಿಗೆ ಖಂಡಿತ ಗೊತ್ತಿರುತ್ತೆ ಈ ಟೈಮಲ್ಲಿ ಯಾವ ಮ್ಯೂಸಿಕ್ ಹಾಕಿರ್ತಾರೆ, ಶಿವತಾಂಡವ ಮತ್ತು ಆ ಪ್ರವಚನ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು. ನಮ್ಮ ಮೈಂಡ್ ಸೆಟ್ಟೆಲ್ಲ ಅಲ್ಲೇ ಇರುತ್ತೆ, ನಮ್ಮ ಮೈಂಡ್ ಫುಲ್ ಫೋಕಸ್ ಮಾಡ್ತಾ ಇರುತ್ತೆ ಆ ಲೈಟಿಂಗು, ಆ ಶಿವತಾಂಡವ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಎಲ್ಲ ಕೇಳಿಸ್ಕೊಂಡು ನಾವು ಕೂತಿದ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ನೀವು ಕೂಡ ಒಂದು ಸತಿ ಖಂಡಿತ ಹೋಗ್ಬಿಟ್ಟು ಬಂದು, ಹೋಗದೇ ಇರೋರು, ಸುಮಾರು ಜನ ಹೋಗಿದ್ದಾರೆ, ಹೋಗದೇ ಇರೋರ್ಗೆ ಹೇಳ್ತಾ ಇದ್ದೀನಿ.
ಇನ್ನು ನೋಡ್ತಾ ಇದ್ದೀರಲ್ವ, ಈ ಅರ್ಧನಾರೀಶ್ವರ ತುಂಬಾ ಚೆನ್ನಾಗಿದೆ, ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಟೆಕ್ನಾಲಜಿ ಅಷ್ಟು ಇಂಪ್ರೂವ್ ಆಗಿದೆ ಇವಾಗ. ಆ ಲೇಸರ್ ಲೈಟಿಂದನೇ ಅದೆಲ್ಲ ಮಾಡಿದ್ದು ತುಂಬ ಚೆನ್ನಾಗಿದೆ. ಮತ್ತು ಎದುರುಗಡೆ ಒಂದು ಬೆಟ್ಟ ಇದೆ, ಅದು ಗ್ರೀನರಿ ಆಗಿದೆ ಡೇ ಟೈಮಲ್ಲಿ ನೋಡಿದ್ರೆ. ಇವಾಗ ನೈಟ್ ಹೊತ್ತಲ್ಲಿ ಅಲ್ಲಿಗೆ ಲೇಸರ್ ಲೈಟಿಂದ ಫೋಕಸ್ ಮಾಡಿ ಮತ್ತು ಅಲ್ಲಿ ಡಿಸೈನ್ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಈ ಥರ ವೀಡಿಯೋದಲ್ಲಿ ನೋಡೋಕ್ಕಿಂತ ಲೈವಾಗಿ ನೋಡೋಕ್ಕೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆದರೆ ಕೆಲವೊಬ್ಬರಿಗೆ ಹೋಗೋಕ್ಕಾಗಿರಲ್ವಲ್ಲ, ಅವರು ಈ ಥರ ವೀಡಿಯೋದಲ್ಲೇ ನೋಡ್ಕೊಳ್ಳೋ ಆಪ್ಷನ್ ಇನ್ನೇನು ಮಾಡೋಕ್ಕಾಗಲ್ಲ. ಖುಷಿ ಆಗುತ್ತೆ ಲೈವಾಗಿ ಹೋಗಿ ನೋಡೋದ್ರಿಂದ. ಅದಕ್ಕೆ ಅದರದ್ದೇ ಆದ ಮ್ಯೂಸಿಕ್ನ ಅಪ್ಲೈ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಶಿವ ತಾಂಡವ ಆ ಥರದ್ದು ಯಾವುದು ಮ್ಯೂಸಿಕ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ನಾನು ಮಾಮೂಲಿ ಯೂಟ್ಯೂಬ್ದು ಮ್ಯೂಸಿಕ್ನೇ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಅವರು ಶಿವತಾಂಡವ ಮತ್ತು ಢಮರುಗ ಸೌಂಡಲ್ಲಿ ಆ ಥರ ಲೇಸರ್ ಲೈಟ್ನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಒಂದು ಸತಿ ಲೈವಾಗಿ ನೋಡಿ, ನಿಮಗೂ ಕೂಡ ಖುಷಿ ಆಗುತ್ತೆ. ಕೆಲವ್ರು ನೋಡಿರಲ್ಲ ಅಲ್ವಾ, ಈ ಫ್ಯಾಮಿಲಿ ಜಂಜಾಟ ಕೆಲಸ ಅಂತ ಹೋಗಿರಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಬೆಂಗಳೂರಿಂದ ತುಂಬ ಜನ ಹೋಗಿರ್ತಾರೆ ಅಂದ್ಕೊಳ್ತೀನಿ. ಇನ್ನು ನಾವು ಇದನ್ನು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ತುಂಬಾ ಲೇಟಾಗಿ ಹೋಗ್ಬಿಟ್ಟಿತ್ತು. ಎಂಟು ಗಂಟೆಗೆ ಹೊರಟ್ವಿ, ಆದರೆ ಮೇನ್ ರೋಡ್ಗೆ ಕಾರ್ನ ತೊಗೊಂಬರೋಷ್ಟೊತ್ತಿಗೆ ಒಂದೂವರೆ ತಾಸು ಆಗೋಯ್ತು ಅಂತಲೇ ಹೇಳ್ಬೋದು. ಅಲ್ಲಿ ಅಷ್ಟೊಂದು ಕಾರ್ಗಳಿತ್ತು. ಇನ್ನು ಕೊನೆ ತನಕ ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೇಚರ್ ಯಾರಿಗೆಲ್ಲ ಇಷ್ಟನೋ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.